ಹೊಟ್ಟೆ ಹಸ್ತೈತೆ ಹಂಗೆ. ಒಂದು ಸುಸ ಉಣ್ಬೇಕಾಗಿತ್ತು. ಅಯ್ಯಮ್ಮ, ಉಂಬಕ್ಕಿಕ್ಕೆ ಇಲ್ಲ ರಾತ್ರಿಯಿಂದನ. ಅದು ಸೊಸೆನೂ ಇಕ್ಕಲ್ಲ, ಈಗ ಯಮ್ನೂ ಇಕ್ಕಲ್ಲ. ಥ, ಹೋಗತ್ತ. ಹ್ಞೂ, ಹೆಂಗೆ ಮಾಡೋಣ ಅನಿಸ್ತೈತಿ. ಇವಳು ಬೇರೆ ನಮ್ಮಳು ಹೋಗಿ ಅಲ್ಲೇ ಕೆಂಪಿರ್ ಮನೆಯಾಗ ಇದ್ದಾಳೆ. ಊಟ ಬದುಕು ಮಾಡ್ಕೊಂಡು ಅಲ್ಲೇ ಉಣ್ಕೊಂಡು ತಿನ್ಕೊಂಡು ಅಲ್ಲೇ ಇದ್ದಾಳೆ. ಇವಾಗ ಯಾರು ಇಕ್ತಾರಪ್ಪ ನನಗೂ ಮಕ್ಕೆ ಅಮ್ಮಂಗಾಗುತ್ತೆ. ಹ್ಞೂ, ಎಲ್ಲನೂ ಹೋಟ್ಲ ಪಾಟ್ಲಕ್ಕೆ ಹೋಗಿ ತಿಮ್ಮನ ಅಂತಂದರೆ ದುಡ್ಡು ಇಲ್ಲ. ಏ ಹೋಗತ್ತ, ಇದೊಳ್ಳೆ ಸವಾಸ ಆತಲ್ಲಮ್ಮ.
ಏನು ಪಣ್ಣಣ್ಣ, ಯಾಕೆ ಹಿಂಗೆ ಕುಕ್ಕೊಂಡಿದ್ಯಾ?
ಕುಕ್ಕಣ್ಣಮ್ಮ, ಏನು ಮಾಡೋಣ? ಹಿಂಗೆ ಉಂಡಿರ್ಲಿಲ್ಲ, ಇನ್ನು ಹೊಟ್ಟೆ ಹಸ್ತಿತ್ತು. ಅದಕ್ಕೆ ಸುಮ್ಮನೆ ಹಿಂಗೆ ಕುಕ್ಕಂಡೆ. ಹೊಟ್ಟೆ ಹಸ್ತಿತ್ತು ಕಣಮ್ಮ, ಭಾಳ ಹೊಟ್ಟೆ ಹಸ್ತಿತ್ತು. ರಾತ್ರಿನೂ ಉಂಡಿರ್ಲಿಲ್ಲ. ಏ ಹೋಗತ್ತ, ಹೊಟ್ಲಕ್ ಪಟ್ಲಕ್ ಹೋಗೋಣ ಅಂದ್ರೆ ದುಡ್ಡಿಲ್ಲ. ಯಾಕೆ ಮಾಡಿದ್ದಮ್ಮ ನಿನ್ನ ಬಗ್ಗೆಮ್ಮ?
ಏ, ನಾನು ಅಣ್ಣ ಊರಿಗೆ ಹೋಗಿದ್ದೆ. ಊರಿಗೆ ಹೋದಳ ನಾನೀಗ ಈಗಿನ ಬಂದು ನಾನು ಅಲ್ಲೇ ಉಂಡು ಬಂದಿದ್ದೆ. ಹ್ಞೂ, ನಾನು ಅಡುಗೆ ಏನು ಮಾಡಿಲ್ಲ ಮನೆಯಾಗೆ. ಇನ್ನು ಆಮೇಲೆ ಇನ್ನು ಯಾತನ ಮಾಡ್ಬೇಕು. ನಾನು ಮಾಡಿಲ್ಲ, ನಾನು ಯಾತ ಮಾಡಿಲ್ಲ ಕಣಣ್ಣ ಮನೆಯಾಗೆ. ಯಾತನ ಮಾಡಿದ್ರೆ ಎತ್ತಿದ್ದೆ ತಾಂಬಂದು. ಹ್ಞೂ, ಅಲ್ಲ, ಎಲ್ಗೋಗೈತಿ ನಿಮ್ಮ ಅಯ್ಯಮ್ಮ ಇಲ್ಲಿ?
ಇಲ್ಲ ಕಣಮ್ಮ, ಅವಳು ಹೆಣ್ಣು ಹುಡುಗರನ್ನ ಕರಿಯಲ್ಲ ನೀನು ಅಂತೇಳಿ ಮುಂಚ್ಕೊಂಡು ಹೋಗಿ ಮಗಳು ಮನೆಯಾಗ ಅದೇ ಇದ್ದಾಳೆ. ಹ್ಞೂ, ನಾನೇ ಸೌಕತಿ ಮಾತು ಕೇಳಿ, ಈ ಹೆಣ್ಣು ಹುಡುಗರಿಗೆ ಸೌಕತ್ ದೇವಮ್ಮನ ಮಾತು ಕೇಳಿ ನಾನು ಕರಿತಿರ್ಲಿಲ್ವಲ್ಲ ನಮ್ಮ ಹೆಣ್ಣು ಹುಡುಗರ್ನ. ಅದಕ್ಕೆ ಅವಳು ಗುದ್ದಾಡ್ಕೊಂಡು ಹೋಗಿ ಈಕಿ ನಮ್ಮ ಕೆಂಪಮ್ಮರ ಮನೆಯಾಗೆ ಐತಿ. ಹ್ಞೂ, ದಿವ್ಯಮ್ಮರ ಮನೆಗೂ ಕೆಂಪಮ್ಮರ ಮನೆಗೂ ಓಡಾಡ್ಕೊಂಡು ಅಲ್ಲಿ ಐತಿ. ಉಂಡ್ಕೊಂಡು ತಿನ್ಕೊಂಡು ಅಲ್ಲೇ ಐತೆ ಕಣಮ್ಮೋ, ಬರಲ್ಲ ನಮ್ಮ ಮನೆಗೆ.
ಹೌದೇನು? ಹೋ, ನೋಡು, ಎಂಥ ಕೆಲಸ ಮಾಡ್ಕೊಂಡು ನೀನು. ಯಾಕೆ ಅಮ್ಮ ಮಾತಾಡ್ಸಲ್ಲ ಇವಾಗ ದೇವಮ್ಮ, ಸೌಕತಿ ದೇವಮ್ಮ?
ಇಲ್ಲ ಇಲ್ಲ, ಮಾತಾಡ್ಸಲ್ಲ. ದೇವಮ್ಮನ ಮಾತಾಡ್ಸಲ್ಲ, ಯಾರು ಮಾತಾಡ್ಸಲ್ಲ. ಅಲ್ಲ ಅವಾಗಯ್ಯ, ಆವಾಗ ಬುಲ್ ಚೆನ್ನಾಗಿ ನನಗೆ ದುಡ್ಡು ಕಾಸು ಅದು ಕೊಡೋದು. ಇವಾಗ ನೋಡಮ್ಮ, ಒಂದು 15ರಿಂದ 20 ಸಾವಿರ ರೂಪಾಯಿ ದುಡ್ಡು ಕೊಡಬೇಕು, ಕೊಡಂಗೆ ಇಲ್ಲ. ಹಾಂ, ನೀನು ಕೊಟ್ಟೆ ಹಂಗೆ ಹಿಂಗೆ ಅಂತೆ. ಅವರೆಲ್ಲ ಬದುಕು ಮಾಡಿಸ್ಕೊಂಬತ್ತಕ್ಕೇನೆ ಎಲ್ಲ ಬದುಕು ಮಾಡಿಸ್ಕೊಂತು ಘನವಾಗಿ ಹೊಲ್ದೊಳಗೆ ಅದು ಇದು ಅಚ್ಚುಕಟ್ಟು ಮಾಡ್ಸೋದು, ಒಟ್ಟು ಕಳೆ ಎಲ್ಲ ಕೀಳ್ಸಿದ್ರಲ್ಲ, ಅದನ್ನೆಲ್ಲ ತೆಗ್ದು ನಾನು ಬೆಂಕಿ ಇಕ್ಕೋದು ಎಲ್ಲ ಬದುಕು ಮಾಡಿದ್ನು ಹೊಲ್ದಾಗ್ಳುದ. ಇವಾಗ ನಂದೇನು ನಡೆಯಲ್ಲ, ನನ್ನ ಸೊಸೆದು ಅಂತ ಈಗ ಬಂದಿರೋ ಸೊಸೆ ಮೇಲೆ ಹೇಳ್ಕೊಂಡು ಆಯಮ್ಮನಿಗೆ ಕೇಳಿದ್ರೆ ನನಗೇನು ಗೊತ್ತು, ನಮ್ಗೆ ನಾನೇನು ನಿನಗೆ ಕೊಡ್ತೀನಿ ಅಂತ ಹೇಳಿರ್ಲಿಲ್ಲ ಅಂತ ಅದು ಹೇಳುತ್ತೆ. ಹಾಂ, ಇದನ್ನು ಕೇಳಿದ್ರೆ ಇದು ನನಗೂ ಗೊತ್ತಿಲ್ಲ ಅಂತೈತಿ. ಹ್ಞೂ, ಅಯ್ಯಮ್ಮ, ಏ ಹೇಳತ್ತೀವ, ಮಾತಾಡ್ಸಲ್ಲ ಕಣಮ್ಮ, ಮಾತಾಡ್ಸಲ್ಲ, ಏನು ಮಾಡ.
ಯಾತ ಹೇಳ್ತೈತಲ್ಲೇ ಭಾಗ್ಯಮ್ಮ ಪಾಂಡಣಯ್ಯ. ಹ್ಞೂ, ಯಾತ ನೋಡಮ್ಮ, ಇವಾಗ ನಮ್ಮ ಅಮ್ಮ ಇಲ್ಲ ಕರಿಯಮ್ಮ. ಯಾವಾಗ ಬರ್ತಾಳ ಏನೋ. ಮುಂಚ್ಕೊಂಡು ಮಗಳ ಮನೆಗೆ ಅದೇ ಹೋಗಿ ಅವಳೇ ಹೊಟ್ಟಸ್ತೈತೆ, ಅಡುಗೆ ಮಾಡಿಲ್ಲ ಅಂತ. ನೀನು ಯಾಕೆ ಮಾಡಿಲ್ಲ ತಕಯ್ಯ? ಒಂದು ತುಂಬಕ್ಕಂತ ತಿಕ್ಕು ಪಾಂಡಣೆಗೆ. ಇಲ್ಲ ಕಣಯ್ಯಣ್ಣ, ಮಾಡಿಲ್ಲ. ಹ್ಞೂ, ಮಾಡಿದ್ರೆ ತಂದಿಕ್ತಿದ್ದೆ ನಾನು. ರಾತ್ರಿ ಅದು ಅನ್ನ ಇತ್ತು, ಅದನ್ನೇ ಒಗ್ಗರಣೆ ಹಾಕ್ಕೊಂಡು ತಿಂದು. ನಮ್ಮ ಪೆಲೆ ಎದ್ದಿಸ್ಕೆಲೆ ಕೋಳಿ ಹೋತು. ನಾನು ಅನ್ನನ ಒಗ್ಗರಣೆ ಹಾಕ್ಕೊಂಡು ತಿಂದೆ. ಮಾಡಿಲ್ಲ. ಮಾಡಿದ್ರೆ ನಾನು ಕೊಳ್ಳೋಣ ಅಂತ ಒಂದು ಸಣ್ಣ ಮುದ್ದೆನೂ ಒಂದಿಟ್ಟು ಅನ್ನ ಇತ್ತೀರ, ಅನ್ನನೇ ಐತೆ, ಅನ್ನ ಸಾರು ಅಂತ ತಾಮನ್ ಕೊಡ್ತಿದ್ದೆ ನಾನು. ರಾತ್ರಿ ಅನ್ನ ಇತ್ತು, ಅದನ್ನೇ ಒಗ್ಗರಣೆ ಹಾಕ್ಕೊಂಡು ತಿಂದೆ ಒಂದು ಸುಸ. ಹ್ಞೂ, ಏನು ಮಾಡೋಣ ತಬ್ಳಿಗೆ ಇನ್ಯಾಕೆ ಮಾಡ್ಕೊಂಬನ, ತೀರಾ ಯಾಕೆ ಬಂದ್ಮೇಲೆ ಒಂದಿಟ್ಟು ಬಿಸಿ ಅನ್ನ ಮಾಡೋಣ ಅಂತೇಳಿ ಸುಮ್ಮನಾದೆ.
ಹೊಟ್ಟೆ ಕಣಮ್ಮ. ಅವಳು ಇಷ್ಟು ದಿನ ಅಯ್ಯಮ್ಮ ಇಕ್ತಿದ್ದವಳು, ಇವಾಗ ಮಾತಾಡ್ಸೋದೇ ಇಲ್ಲ ಮಂತಕ್ಕೆ ಹೋದ್ರೂ.
ನೋಡಪ್ಪ, ಅಲ್ಲ ಸಾವ್ಕಾತಿ ದೇವಮ್ಮನೂ ನೀವು ಗನ್ವಾಗಿದ್ರಲ್ಲ, ಹಾಂ, ಯಾಕ ಯಾಕ ಅಂತೇಳಿ ನೀನು ಅಯ್ಯಮ್ಮ ಗನ್ವ ಮಾತಾಡ್ಕೊಂಡು ಗನ್ವಾಗಿದ್ರಲ್ಲ ಅಣ್ಣ, ಯಾಕೆ ಏನಾತು ಇತ್ಕಿದ್ದಂಗೆಯ?
ಏ, ದುಡ್ಡು ಕೊಡ್ಲಿಲ್ಲ ಕಣಮ್ಮ, ಮೋಸ ಮಾಡಿಲ್ಲ. ನಾನು ದುಡ್ಡು ಕೇಳಿದ್ಕೆ ಅಯ್ಯಮ್ಮ ನಿಂಗೆ ಯಾವಾಗಲೂ ದುಡ್ಡು ಕೊಡ್ಬೇಕು, ಉಂಬಕ್ಕೆ ಇಕ್ಬೇಕು, ಏ ನಮ್ಮ ಮನೆಯಾಗೆ ನಿನಗೆ ನಾನು ಇಕ್ಕಲ್ಲ, ಹಿಂಗೆ ಹಿಂಗೆ ಅಂತ ಯಾತೇತ ಮಾತಾಡ್ತು. ಅದಕ್ಕೆ ನಾನು ಬೇಜಾರು ಮಾಡ್ಕೊಂಡು ನಾನು ಹೋಗಿಲ್ಲ, ನೆನ್ನೆ ಸಿಂದಲೂ ಹೋಗಿಲ್ಲ ಅವ್ರ ಮಂತಕ್ಕೆ.
ಯಾರು ಆಗಲ್ಲ, ನಮ್ಮ ಮಕ್ಕಳು ನಾವು ನಮ್ಮ ಹೆಂಡ್ತಿರಮ್ಮಂಗೆ ನೀವೆಲ್ಲ ಎರಡೇ ದಿನದಾರ ಬದುಕು ಮಾಡಿಸ್ಕೊಂಬತ್ತಕ ಅಷ್ಟೇ ಕಣಪ್ಪ ಪಂಡಪ್ಪ. ಸುಮ್ಮನೆ ಹೋಗಿ ಕರ್ಕಂಬ. ಕರಿಯಮ್ಮನ ಅಲ್ಲ, ನೀನು ಅವಳು ಕರಿಯಮ್ಮನಲ್ಲಿ ಬಿಟ್ಟು ಯಾಕಪ್ಪ ಹೊರಟನು, ಹೋಗಿ ಕರ್ಕಂಬ.
ಅಲ್ಲ, ನಾನೇನು ಅನ್ಕೊಂಡಿದ್ದೆ ಅಂತಂದರೆ, ನೋಡು ಬಿಡು, ಬುದ್ಧಿ ಬರಬೇಕು ಅವ್ರಿಗೆ ಅಂತ ನಾನು ಅಂದ್ಕೊಂಡಿದ್ದೆ. ನೋಡ ಅಯ್ಯಮ್ಮ 20-25 ಸಾವಿರ ರೂಪಾಯಿ ದುಡ್ಡು ಕೊಡ್ಬೇಕು, ಒಟ್ಟು ಬದುಕು ಮಾಡಿಸ್ಕೊಂಡು ಅದಕ್ಕೂ ಇದ್ಕೊ ಅಂತ ಮೊದಲು ಸೆನಕ್ ಕೊಡೋದು ನಾನೇನೋ ಅಂದ್ಕೊಂಡಿದ್ದೆ ಕಣಪ್ಪ. ಹಿಂಗೆ ಇವ್ರ ಬುದ್ಧಿ ಇವ್ರ ಬುದ್ಧಿ ತೋರಿಸ್ಬಿಡ್ತಾರೆ, ಒಂದು 2 ದಿನ ಹಂಗೆ ಸೆನಕ್ಕಿರ್ತಾರೆ.
ಎಲ್ಲ ಬದುಕಾಗತ್ತಕ ಅಷ್ಟೇ ಪಂಡಣಯ್ಯ, ಯಾರು ಆಗಲ್ಲ. ನೀನು ಸುಮ್ಮನೆ ಹೋಗಿ ಚೆನ್ನಾಗಿರೋದು ಕಲಿ. ಮಕ್ಳನ್ನ ಇಬ್ರು ಹೆಣ್ಮಕ್ಳನ್ನ ಕರ್ಕೊಂಬಂದು ಕರ್ದು ಕಳ್ಸೈ, ಒಟ್ನಲ್ಲಿ ಚೆನ್ನಾಗಿರೋದು ನೋಡು ಅಂತ ಕಣ್ ಮುಂದೆಲ್ಲ ನಾನು ಹಿಂಗೆ ಚೆನ್ನಾಗಿರ್ಬೇಕು. ಅದೇ ಅಪ್ಪ, ನಾನು ಅದನ್ನೇ ಅಂದ್ಕೊಂತಿದ್ದೆ. ಪಾಣಪ್ಪ ಯಾಕೆ ಬುದ್ಧಿ ಇಲ್ಲ? ಕೆಂಪಿ ದಿವ್ಯ ಎಂತ ಒಳ್ಳೆ ಹುಡುಗರು, ಹೆಣ್ಣು ಹುಡುಗರು ಎಂತ ಚೆನ್ನಾಗಿದ್ದಾರೆ. ಹಾಂ, ದಿವ್ಯಮ್ಮನ ಚೆನ್ನಾಗಿದ್ದಾಳೆ, ಅವಳಿಗೆ ಏನಾಗೈತಿ? ಹಾಂ, ಸೆನ ಈಗ ಇವಳ್ತಾಗ ಹೆಂಗೆ ಇರೋಕ್ಕಾಗಿಲ್ಲದಕ್ಕೆ ಮತ್ತೆ ನಿಮ್ಮ ಅಮ್ಮನ ಡೈವರ್ಸ್ ಕೊಟ್ಟಿರೋದು ಒಳ್ಳೆಳಲ್ಲ ಯಮ್ಮ.
ಹಾಂ, ಹೇಳು. ಮಾತಾಡ್ತಿದ್ದು ಮಾತಾಡ್ತಿದ್ದು ಯಾತೆತ್ರದ ಮಾತಾಡೋದು, ತಿಕ್ಕಲ್ ಮಾತಾಡ್ದಂಗೆ ತಿಕ್ಕಲ್ದು. ಹ್ಞೂ, ಯಾತೆತ ಮಾತಾಡೋದು, ಥು ಹೋಗತ್ತ. ಹ್ಞೂ, ಅದಕ್ಕೆ ಬುದ್ಧಿ ಇಲ್ಲ, ಅದಕ್ಕೆ ಏನು ಮಾತಾಡ್ತೀನಿ ಏನು ಎತ್ತ ಅಂಬೋದು ಗೊತ್ತಾಗಲ್ಲ. ಈಗ ತೋರಿಸ್ತೈತೆ ಅದ್ರ ಬುದ್ಧಿ ಎಂಥದಂತ. ನನಗೆ ಈಗ ಹಂಗೆ ಅನ್ನಿಸ್ತೈತೆ, ಹ್ಞೂ, ನನ್ನ ಮಗಳು ಅದಕ್ಕೆ ಕಣಪ್ಪ ಯಮ್ಮಂತಾಗಿರಲ್ಲ ಅಂತ ಅದೇ ಬಂದಿದ್ದು ಅಂತ ಅನ್ಸುತ್ತಿ. ಹ್ಞೂ, ಇನ್ನೇನು ಮಾಡೋಣ, ನಮ್ಮ ಯಮ್ಮನ್ನೇ ಕರ್ಕೊಂಬತ್ತೀನಿ ಹೋಗಿ. ಹ್ಞೂ, ಕೆಂಪಿನ ಮನೆಯಾಗ ಐತೆ, ಓ ಕರ್ಕೊಂಬತ್ತೀನಿ.
ವೇದಪ್ಪನು ಮಗಳು ಅಳಿಯ ಎಲ್ಲಾರನ್ನು ಕರೆದು ಚೆನ್ನಾಗಿರು, ಅವ್ರನ್ನು ಕರ್ಕಂಬ, ಕರ್ಕೊಂಬಂದು ಚೆನ್ನಾಗಿರೋದು ನೋಡು ಅಷ್ಟೇ. ಹ್ಞೂ, ಇವ್ರ ಮಾತೆಲ್ಲ ಕೇಳಬೇಡ. ಆ ಸಾವ್ಕಾತಿ ಅಮ್ಮನ ಸೊಸೆ, ದೇವಮ್ಮನ ಸೊಸೆ ಒಳ್ಳೇದು, ಮೊದ್ಲೇದು. ಪಿಳ್ಳು ಒಳ್ಳೇದು ಕಣಪ್ಪ, ಎರಡನೇದು ಒಳ್ಳೇದು. ಹ್ಞೂ, ಅಲ್ಲ ಮೊದ್ಲೇದು ನಾ ಎರಡನೇದು ಒಳ್ಳೇದ, ಇವಾಗ ಬಂದಿರೋದು ಆ ಶ್ರುತಿ ಅಮ್ಮ ಒಳ್ಳೇದು. ಒಳ್ಳೊಳ್ಳೆ ಈ ಅಮ್ಮನೇನೆ ಈಸಿ. ಹ್ಞೂ, ಯಾತ್ಯಾತು ಕಳ್ಕೊಂಬಲ್ಲ. ಅಲ್ಲ ನೋಡು, ನಿನ್ಗೆ ಹಂಗೆ ಇಲ್ಲದ್ದು ಹೇಳ್ಕೊಟ್ಟು ಮಕ್ಕಳನ್ನ ತಂದೆ ಮಕ್ಕಳನ್ನ ದೂರ ಮಾಡಿದ್ಲ ಅಮ್ಮ. ನೀನು ಅವಳ ಮಾತು ಕೇಳ್ಕೊಂಡು ದೂರ ಮಾಡ್ಕೊಂಡು. ಕೆಂಪಿನೂ ಒಳ್ಳೆಳೆ, ನೀನು ಒಳ್ಳೆಳೆ, ಕರ್ಕೊಂಬ ಇನ್ನೇನು ಮಾಡೋಕ್ಕಾಗುತ್ತೆ? ಹ್ಞೂ, ನೋಡಿ ಯಾರು ಮಾಡಿಕ್ಕಲ್ಲ. ಯಾತನ ಮಾಡಿದ್ಯಾನ ಯಾಕ ನೀನು ಯಾತನ ಮಾಡಿದ್ರು ಉಂಬಕ್ಕಂತ ತಿಕ್ಕು ಹೊಟ್ಟಸ್ತೈತಂತೆ. ಮಲ್ಕೇಳಿ ಕಾಳು ಹುಳಿ ಮಾಡಿ ಮುದ್ದೆ ಮಾಡಿದ್ನಿ, ಉಣ್ ಮಂತ್ ಬಾ. ಹ್ಞೂ, ಹುಳಿ ಮಾಡಿದ್ ನಾನು.
ಹೌದೇನು, ಸರಿ ಆಯ್ತು ಹೇಳಿ ಬರ್ತೀನಿ. ಇನ್ನು ನಿಮ್ಮ ಮನೆಗೆ ಬಂದು ಉಮ್ತೀನಿ. ಏನು ಮಾಡೋಣ, ಅಡುಗೆ ಮಾಡಿ ಕರಿಲ್ಲ ಏನಿಲ್ಲ. ಇಷ್ಟು ದಿನ ಅಲ್ಲಿ ಉಮ್ತಿದ್ದೆ, ಕಾಮ್ತಿರ್ಲಿಲ್ಲ. ಇವಾಗ ಹಂಗೆ ಹೊಟ್ಟಸ್ಬಿಟ್ಟೈತಿ. ಹ್ಞೂ, ಇಷ್ಟು ದಿನ ಅಲ್ಲಿ ಉಮ್ತಿದ್ನಲ್ಲ ಒಂಥರ, ಏ ಹೋಗತ್ತ, ಯಾರಪ್ಪ ಅನ್ಸುತ್ತೆ ಇವಾಗ, ಒಂಥರ ತಲೆ ಕೆಟ್ಟಂಗೆ ಆಗ್ಬಿಟ್ಟೈತತ್, ಸಾಕೈತಿ.
ಹಂಗೆ ಮತ್ತೆ ಆಗೋದು. ಎಷ್ಟು ಸಲ ಉಮ್ತಿದ್ ನೋಡು ಇವಾಗ ಸೊಸೆ ಎಮ್ ಸೊಸೆನ ಇಕ್ಬೇಕಲ್ಲ, ಅದಂದ್ರೆ ಒಳ್ಳೇದ್ ಕಣ. ದಿವ್ಯಮ್ಮನ ಮಾತಾಡ್ಸ್ಕೊಂಡು ಚೆನ್ನಾಗಿ ಹೋಯ್ತಾಳೆ ನಿಮ್ಮ ದೇವಿನ ಗಲ್ಮ ಮಾತಾಡ್ಸುತ್ತೆ ನೀನೇ. ಸೊಸೆ ನೋಡು, ಈ ಅಮ್ಮನ ಮಾತು ಕೇಳಬೇಡ. ಈ ಅಮ್ಮ ದೇವಮ್ಮ ಒಳ್ಳೇದಲ್ಲ, ದೇವಮ್ಮ ಮಾತು ಕೇಳಬೇಡ ಎಂಬರೇ ಅದು ಇದು ಮಾಡುತ್ತೆ ಅಷ್ಟೇ. ಈ ದೇವಮ್ಮನ ಮಾತು ಕೇಳ್ದಲೆ ನೀನು ಸುಮ್ಮನೆ ನಿನ್ನ ಪಾಡಿಗೆ ನೀನು ಚೆನ್ನಾಗಿರೋದು ನೋಡು ಅಷ್ಟೇ ನೀ. ಚೆನ್ನಾಗಿ ಇತ್ಕೊಂಡು ಸುಮ್ಮನೆ ಚೆನ್ನಾಗಿ ಇತ್ಕೊಂಡು ಹೋಗೋದು ನೋಡು. ಮತ್ತೆ ಯಾಕೆ ಓಟು ತಲೆನೋವು.
ಸರಿ ಆತ್ಕೊಂಡ್ಲಲ್ ತಮ್ಮ, ಹಂಗೆ ಮಾಡ್ತೀನಿ ಪಾಟು. ಹೊಟ್ಟೆ ಹಸ್ಬಿಟ್ಟೈತಿ, ಹೋಗ್ತೀನಿ. ಯಾತ ಮಾಡೈತಂತೆ ಸಾಕಮ್ಮ, ಸಾಕಮ್ಮ ಮನೆಗೆ ಒಂದಿಟ್ಟು ಉಮ್ತೀನಿ.
ಬಾರಪ್ಪ, ಮುಣ್ಣು ಏನಂತ ತುಂಬ ಕಿಕ್ತಿದೆ, ನಾನೇನು ಕಳ್ಕೊಂತೀನಿ. ಬಾ ಉಣ್ ಬಾ, ಏದು ಬಾ ಇಲ್ಲಿ. ಮಾಡಿದ್ದೀನಿ ಬಾ ಉಣ್ ಬಾ.
ನಡಿಯಮ್ಮ ಸಾಕಮ್ಮ, ಇಕ್ಕು ಒಂದಿಟ. ಹೊಟ್ಟೆ ಹಸ್ಬಿಟ್ಟೈತಿ ಅಂದರೆ ಯಾಕೆ ಹೇಳ್ತೀಯ? ರಾತ್ರಿಯಿಂದಲೂ ನೋಡಿಲ್ಲ, ನೆನ್ನೆಸಿಂದಲೂ. ನಾನು ಹೋಟ್ಲಿಗೆ ಅಂದ್ರೆ ದುಡ್ಡಿಲ್ಲ. ಅಯ್ಯಮ್ಮ ಅಂತ ಒಂದು 500 ರೂಪಾಯಿ ಇತ್ತವ ಅಂತ ಅದನ್ನೂ ಇಸ್ಕೊಂಡು ಕೊಡಿಲ್ ಕೊಡ್ತೀನಿ ಅಂತ. ಇವಾಗ ಯಾತು ಸೊಸೆ ನಡೆಯಲ್ವ ನಡ್ಸಲ್ವಲ್ಲ, ಅದಕ್ಕೆ ದುಡ್ಡಿಲ್ಲ ನಾನು ತಗೊಳ್ದೆ ಇಸ್ಕೊಂಡಿದ್ಲ ಅಯ್ಯಮ್ಮ.
ಅಯ್ಯಪ್ಪ, ಒಂದು ಸಣ್ಣ ಮುದ್ದೆನೂ ಹೆಚ್ಚ ಮಾಡಿದ್ದೀನಿ ಹಂಗೆ ಹಂಗೆ ಇವತ್ತು. ಅನ್ನ ಮುದ್ದೆ ಐತೆ ನಡಿ, ಒಂದಿಟ್ಟು ಇಕ್ತೀನ ತಿನ್ನೇನು ಮಾಡ. ಈ ಪಾಂಡಣಯ್ಯ ಆ ದೇವಮ್ಮನ ಮಾತು ಕೇಳಿ ಹೆಂಡ್ತಿನೂ ಒದ್ದು ಕೊಡ್ತು. ಅದು ಪಾಪ ಹೋಗಿ ಕೆಂಪಿನ ಮನೆಯ ಬದುಕು ಮಾಡ್ಕೊಂಡು ಉಣ್ಕೊಂಡು ಹೊಲ್ದಾಗ ಅಲ್ಲೋ ಇಲ್ಲೋ ಬದುಕು ಮಾಡ್ಕೊಂಡು ಐತಿ. ಅದೇ ಮತ್ತೆ. ಅಲ್ಲ ನೋಡಿ, ಯಾರೂ ಆಗಲ್ಲ ನೋಡಯ್ಯಮ್ಮ, ದುಡ್ಡು ಕೊಡ್ಬೇಕಂತ ಕೊಡ್ದಲೆ ಇವಾಗ ಮೊನ್ನೆ ಒಂದೆರಡು ದಿನ ಉಂಬಕ್ಕೆ ಸೆನಕ್ಕೆ ಇಕ್ಕಿಳ್ ಬಂದಾಗಿಂದಲೂ ಸೆನಕ್ಕೆ ನೋಡ್ಕೊಂಡ್ಲು. ಪಂಡಣಯ್ಯ ಪಂಡಣಯ್ಯ ಅಂತ. ಅದೇ ಮತ್ತೆ. ಅಲ್ಲ, ನಾನು ಹಂಗೆ ಅಂದ್ಕೊಂಡೆ ನೋಡಿ, ಇವಾಗ ಪಾಪ ಉಂಬಕ್ಕೆ ಇಕ್ಕಕ್ಕೆ ಯಾರೂ ಇಲ್ಲ, ಮನೆ ಮಾಡಿಕ್ಕಾರಿಲ್ಲ, ಇಷ್ಟು ದಿನ ಕಾಮ್ತಿರ್ಲಿಲ್ಲ. ಅವಳು ಏನು ಇಕ್ಬೇಕಿಲ್ಲ, ಅವಳು ಒಬ್ಬಳೇ ಇದ್ದಾಳೆ, ಅವಳು ಎಲ್ಲಿ ಇಕ್ತಾಳೆ? ಅವಳು ಹಿಂಗೆ ಯಾರ ಮನೆಗಾನ ಒಂದು ತೊಟ್ಟು ಸಾರು ಬಿಡ್ಕೊಂಡು ಬಿಡ್ಸ್ಕೊಂಬಂದು ಉಮ್ತಾಳೆ. ಅವಳು ಹಂಗೆ ಸ್ಯಾಂಪಲ್ಗೆ ಅಪ್ಪ ಅಪ್ಪ ಎಂಬಾಳು ಎಲ್ಲರ ಮುಂದೂ, ನಮ್ಮಪ್ಪಯ್ಯ ನಮ್ಮಪ್ಪಯ್ಯ ನಮ್ಮಪ್ಪ ಇದ್ದಂಗೆ ಅಂತ ದಿವೀರ್ ಮುಂದೆಲ್ಲನ ಅವ್ರ ಅಪ್ಪ ಇರ್ನೆಲ್ಲನ ಇವಳು ಅಪ್ಪ ಎಂಬತ್ಗೆ. ಅದಕ್ಕೆ ಇವಳು ಅಪ್ಪ ಎಂಬಳು. ಅವಳು ಬಂದಿಲ್ಲ ನೋಡು, ಅವಳು ಇಕ್ಕಿಲ್ಲ, ಯಾರೂ ಆಗಲ್ಲ. ಈಗ ಹೋಗಿ ಕರಿಯಮ್ಮನೇ ಕರ್ಕೊಂಬರ್ಬೇಕು, ಕರಿಯಮ್ಮನ ಕರ್ಕೊಂಬಂದು ಮಾಡಕ್ಕೆ ನೋಡ್ಬೇಕು ಅಷ್ಟೇನೆ. ಈ ಪಾಡಪ್ಪಗ ಇವಾಗ ಕರಿಯಮ್ಮನ ಬಿಟ್ರೆ ಗತಿ ಇಲ್ಲ. ಅದೇ ಮತ್ತೆ ಇವಾಗ ಯಾರೂ ಆಗಲ್ಲ. ನೋಡು ಹೊಟ್ಟಸ್ಕೊಂಡೈತೆ. ನಾನು ಇಳ್ಕಲಿ ಆತ ಮಾಡಿಲ್ಲ, ಊರಿಂದ ಬಂದೆ. ಅದಕ್ಕೆ ಬಿಡತ್ತೆ ಹಂಗೆ ಸಾಕಜ್ಜಿ ಮಾಡೈತಂತ ಇಕ್ಕತ್ತೊಂದಿಟ್ಟತ್. ಒಂದಿಟ್ಟು ಇಕ್ಕಿರಾತು, ಯಾರ್ಗಾನ ಆತು ಹೊಟ್ಟಸ್ತೈತೆ ಅಂದ್ರೆ ಒಂದು ತುತ್ತು ಇಕ್ಕಿರಾತು. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಕೆಂಪಿನ ಅಪ್ಪಗೆ ಬುದ್ಧಿ ಬಂದೈತಿ. ಇವಾಗ ನೋಡಿ, ಮನೆಯಾಗೆ ಊಟಕ್ಕಿಲ್ಲ, ಊಟ ಮಾಡಿಕಾರಿಲ್ಲ, ಅಡುಗೆ ಮಾಡೋರಿಲ್ಲ, ಅವರಮ್ಮ ಏನೋ ಹೋಗ್ಬಿಟ್ಟೈತೆ ಬೇಜಾರು ಮಾಡ್ಕೊಂಡು. ಇವಾಗ ಗೊತ್ತಾಗ್ತೈತೆ ಎಲ್ಲರ ಬೆಲೆ ಏನು ಅಂತ. ಯಾರೂ ಆಗಲ್ಲ ಇವಾಗ, ಯಾರಾಗ್ಬೇಕು ಅವರೇ ಆಗೋದು ಅಂತ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.